ಈಗ ಫೆನ್ಸ್ ಹಾಕಿದ್ರೆ ನಮ್ಮ ಬ- ತೋಟಕ್ಕೆ ಸೆಕ್ಯೂರಿಟಿ. ಈಗ ಏನಾಗುತ್ತೆ, ಬೀಗ ಹಾಕೊಂಡು ಹೊಟ್ಟೋದ್ರೆ ಯಾರದು ಕೂಡ ಬ- ತೊಂದರೆಗಳಿರೋದಿಲ್ಲ.
ಹ್ಮ್
ಬ- ರವಿ ಅವ್ರನ್ನ ಹೋಗಿ ಮೀಟ್ ಮಾಡ್ದೋ, ಸ- ಹಿಂಗೆ ಫೆನ್ಸ್ ಹಾಕ್ಸ್ಕೊಡಿ ಸರ್ ಹಿಂಗಿದೆ ಅಂತ. ಅದು ಪಾಪ ಅವ್ರು ಬಂದು ಖುದ್ದಾಗಿ ನೋಡಿ ಆ ತುಂಬಾ ರೀಸನಬಲ್ ಆಗಿ ಕಡಿಮೆ ಬೆಲೆಯಲ್ಲಿ ಒಳ್ಳೆ ಫೆನ್ಸ್ ಹಾಕ್ಸ್ಕೊಟ್ರು.
ಇದ್ರೆ ಕೇವಲ ನಾಲ್ಕು ದಿನದಲ್ಲಿ ಕೆಲಸ ಮಾಡ್ಕೊಡ್ತೀನಿ. ಕೇವಲ ನಾಲ್ಕೇ ನಾಲ್ಕು ಎರಡು ಅಡಿ ಗುಂಡಿ ಹೋದ್ರೆ ಎರಡು ಅಡಿ ಗುಂಡಿ ಈ ನೇರಕ್ಕೆ ಬರುತ್ತೆ.
ಹಾ ಹಾ ಓಕೆ
ಏಳು ಅಡಿ ಕಲ್ಲಾದ್ರೆ ಐದು ಅಡಿ ಸಿಗುತ್ತೆ, ಎಂಟು ಅಡಿ ಕಲ್ಲಾದ್ರೆ ಆರು ಅಡಿ ಹೈಟ್ ಸಿಗುತ್ತೆ. ಆರು ಅಡಿ, ಏಳು ಅಡಿ, ಎಂಟು ಅಡಿ, ಒಂಬತ್ತು ಅಡಿ, ಹತ್ತು ಅಡಿಗಿಂಟು ನಿಮಗೆ ಡಿಸ್ಟ್ರಿಬ್ಯೂಟ್ ಮಾಡ್ಕೊಡ್ತೀನಿ.
ಓಕೆ
ಮತ್ತೆ ಸೈಜಲ್ಲಿ ಆಗ್ಬೋದು, ನೀವು ನಾಲ್ಕು ಐದು, ನಾಲ್ಕು ಆರು, ಆರು ಕಾರ್ ಕೇಳಿದ್ರು ನಾನು ಡೆಲಿವರಿ ಕೊಡ್ತೀನಿ. ಒಂಬತ್ತು ಅಡಿ ಹತ್ತು ಅಡಿ ಕಲ್ಲು ಕೇಳಿದ್ರೆ ಅವರು ಒಂದು ವಾರ ಹದಿನೈದು ದಿನ ಒಂದು ತಿಂಗಳಾಗುತ್ತೆ ಅಂತಾರೆ. ನಮ್ದು ಹಂಗಲ್ಲ, ರೆಡಿ ಇರ್ತದೆ.
ಓಕೆ
ಬರೀ ಎರಡರಿಂದ ಮೂರು ದಿನಕ್ಕೆ ನಾನು ಡಿಸ್ಟ್ರಿಬ್ಯೂಟ್ ಮಾಡ್ಕೊಡ್ತೀನಿ. ನೋಡಿ ಸರ್, ಕಂಬ ನಮ್ಮದು ಬಾಹುಬಲಿ ಟೀಮ್ ಇದ್ದಂಗೆ ಎಲ್ಲ ಜಿಲ್ಲೆಯಲ್ಲೂ ಎಲ್ಲ ತಾಲೂಕಲ್ಲೂ ಮಾಡ್ತಾರೆ. ನೋಡಿ ಸರ್, ನಮ್ಮ ಲೇಬರ್ ನೋಡಿ ಸರ್ ಯಾವ ಥರ ವರ್ಕ್ ಮಾಡ್ತಾ ಇದ್ದಾರೆ ನೋಡಿ ಸರ್, ಹಂಗೆ ಯಾವ ಥರ ಒತ್ಕೊಂಡು ಹೋಗ್ತಾ ಇದ್ದಾರೆ.
ಹೌದು
ಕಲ್ಲು ನೋಡಿ ಸರ್ ಯಾವ ಥರ ಇದೆ, ಯಾವ ಥರ ಮಾಡ್ತಾ ಇದ್ದಾರೆ ನೋಡಿ ಸರ್.
ಹೌದು
ಶ್ರೀಗಂಧ ಆಗ್ಬೋದು, ತೆಂಗು ಆಗ್ಬೋದು, ಅಡಕೆ, ಮತ್ತೊಂದು ಹಣ್ಣಿನ ಗಿಡ, ಎಲ್ಲ ಥರದ ಮಾವು, ಎಲ್ಲ ಥರದ ಹಣ್ಣುಗಳ ಗಿಡ ಇರುತ್ತೆ. ನಾವು ಒಂದು ಕಿತ್ತ ತಂತಿ ಬೇಲಿ ಹಾಕ್ಸಿದ್ರೆ ನಲ್ವತ್ತರಿಂದ ಐವತ್ತು ವರ್ಷ ಬಾಳಿಕೆ ಬರುತ್ತೆ. ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಇರುತ್ತೆ.
ಹ್ಮ್
ರೈತ ಬಾಂಧವರು ಯಾವ ಥರ ಕೇಳ್ತಾರೋ ಆ ಥರ ನಾನು ವರ್ಕ್ ಮಾಡ್ಕೊಡ್ತೀನಿ. ಇಡೀ ಸ್ಟೇಟೇ ಸರ್ವಿಸ್ ಕೊಟ್ಟಿದ್ದೀನಿ. ಯಾವುದೇ ಜಿಲ್ಲೆ ಆಗಲಿ, ಯಾವುದೇ ತಾಲೂಕಾಗಲಿ ಒಂದು ಕಾಲ್ ಮಾಡಿದ್ರೆ ನಾನೇ ಲ್ಯಾಂಡ್ ವಿಸಿಟ್ ಮಾಡಿ ಮತ್ತೆ ಅವ್ರಿಗೆ ಕೆಲಸ ಮಾಡ್ಕೊಡ್ತೀನಿ ಸರ್.
ಹ್ಮ್ ಹಾಯ್ ಸರ್, ನಮಸ್ತೆ ಸರ್.
ಆಯ್ತು ಸರ್, ನಮಸ್ಕಾರ.
ನಿಮ್ಮ ಹತ್ರ ಬರೋದೇ ಖುಷಿ ವಿಚಾರ. ಒಂದು ಸರ್, ಇದು ಮೂರನೇ ಸರ್ತಿ ನಿಮ್ಮ ಹತ್ರ ಬರ್ತಾ ಇರೋದು ಸರ್.
ಹೌದು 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 ಸರ್, ಹೌದು ಸರ್, ಹೌದು ಸರ್.
ನಿಮ್ ಪರಿಚಯ ಎಲ್ಲ ಮಾಡಿಕೊಡಿ ರವಿ ಸರ್.
ನಮ್ಮ ಹೆಸರು fencing ರವಿಕುಮಾರ್ ಅಂತ ಇಡೀ ಸ್ಟೇಟ್ಗೆ ಗೊತ್ತು. ಆಲ್ಮೋಸ್ಟ್ ಹೆಚ್ಚು ಕಮ್ಮಿ ಒಂದು ಐನೂರು ಆರುನೂರು ವೀಡಿಯೋಸ್ ಇದೆ. ಮತ್ತು ಹೆಚ್ಚು ಕಮ್ಮಿ ಒಂದು ಸಾವಿರ ಕೆಲಸ ಮೇಲೆ ನಾವು ಕೆಲಸ ಕೊಟ್ಟಿದ್ದೀವಿ ಸರ್ವಿಸು ನಮ್ಮ ರೈತರಿಗೆ.
ಸಾವಿರ ಹೋ ಹೋ ಹೋ
ಸಾವಿರ ಕೆಲಸ ಮೇಲೆ ಮಾಡಿದ್ದೀವಿ. ಮತ್ತು ಕೆಲಸದಲ್ಲೇ ಆಗಲಿ ಮತ್ತು ವರ್ಕು ಯಾವುದೇ ರೀತಿ ಕಳಪೆ ಅದು ಇದು ಯಾವುದೇ ರೀತಿ ಬೇರೆ ಏನೂ ಇಲ್ಲ. ವರ್ಕಲ್ಲಿ ಕಾಂಪ್ರಮೈಸ್ ಇಲ್ಲ, ಪಕ್ಕಾ ವರ್ಕ್ ಮಾಡಿಕೊಡ್ತಾ ಇದ್ದೀವಿ. fencing ರವಿಕುಮಾರ್ ಅಂದರೆ ವೀಡಿಯೋದಲ್ಲಿ ನೋಡಿದ್ರೆ ಅದೇ ಬಂದ್ಬಿಡ್ತದೆ ಸರ್.
ಖಂಡಿತ ಸರ್, ಅಷ್ಟೆಲ್ಲ ಫೇಮಸ್ ಅಲ್ವಾ?
ಹೌದು ಸರ್, ಹೌದು
ಓಕೆ ಸರ್, ಯಾವ ತರ ಇದೆ ನಿಮ್ದು ವರ್ಕ್ ಎಫಿಷಿಯನ್ಸಿ ಅನ್ನೋ ವಿಚಾರಕ್ಕೆ ಬಂದಾಗ ಯಾವ ತರ ಇದೆ?
ಸರ್. ವರ್ಕಲ್ಲಿ ನಾಲ್ಕೈದು ಥರ ಇದೆ ನೋಡಿ ಸರ್.
ಓಕೆ ಹ್ಮ್
ಇದು ಜಾಲರಿ ಮೆಶ್ಶು, ಟಾಟಾ ಪ್ಯೂರ್ಲಿ ಟಾಟಾ ಇರೋದು ನೋಡಿ ಸರ್. ಮೂರು ಲೈನ್ ತಂತಿ ಕೊಟ್ಟಿದ್ದೀನಿ, ಮತ್ತೆ ಮೆಶ್ ಹಾಕಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಇದರಲ್ಲಿ eight gauge, ten gauge, eleven gauge, twelve gauge ಎಲ್ಲ ಬರುತ್ತೆ.
ಹ್ಮ್
ರೈತ ಬಾಂಧವರು ಯಾವ ಥರ ಕೇಳ್ತಾರೋ ಆ ಥರ ನಾನು ವರ್ಕ್ ಮಾಡಿಕೊಡ್ತೀನಿ. ಇಡೀ ಸ್ಟೇಟೇ ಸರ್ವಿಸ್ ಕೊಟ್ಟಿದ್ದೀನಿ. ಯಾವುದೇ ಜಿಲ್ಲೆ ಆಗಲಿ, ಯಾವುದೇ ತಾಲೂಕಾಗಲಿ ಒಂದು ಕಾಲ್ ಮಾಡಿದ್ರೆ ನಾನೇ ಲ್ಯಾಂಡ್ ವಿಸಿಟ್ ಮಾಡಿ ಅದಕ್ಕೆ ಆದ ವರ್ಕು ಲ್ಯಾಂಡ್ ಎಲ್ಲ ವಿಸಿಟ್ ಮಾಡಿ ನೋಡಿ ಏನು ಬೀಳುತ್ತೋ ಅದೆಲ್ಲ ನಾನು ಲೆಕ್ಕಕ್ಕೆ ಅವ್ರಿಗೆಲ್ಲ ಕಾಸ್ಟೇ ಆಗ್ಬೋದು, ದುಡ್ಡಲ್ಲಿ ಯಾವುದೇ ವಿಚಾರವಾಗಿ ನಾನೆಲ್ಲ ಮಾಹಿತಿ ಕೊಟ್ಟು ಮತ್ತೆ ಅವ್ರಿಗೆ ಕೆಲಸ ಮಾಡ್ಕೊಡ್ತೀನಿ ಸರ್.
ಹ್ಮ್ ಯಾವುದೇ ಜಿಲ್ಲೆಯಲ್ಲಿ ಯಾವುದೇ ಮೂಲೆಯಲ್ಲಿ.
ಯಾವುದೇ ಜಿಲ್ಲೆ ಆಗಲಿ, ಯಾವುದೇ ತಾಲೂಕಾಗಲಿ.
Okay Sir, ಈಗ ನಿಮ್ಮ ಹತ್ರ ವರ್ಕ್ ಯಾವ ತರ ಸರ್, ಲೇಬರ್ ಯಾವ ತರ ಇದ್ದಾರೆ?
okay sir. ಸರ್
ಈಗ ಸುಮಾರು ಜನ ಅಂತಿರ್ತಾರೆ ಸರ್, ನಾವು ಇಷ್ಟು ವರ್ಷದಿಂದ ಮಾಡ್ತಾ ಇದೀವಿ, ನಮ್ಮ ಹತ್ರ ಇನ್ನೂರು ಇದ್ದಾರೆ, ಮುನ್ನೂರು ಜನ ಇದ್ದಾರೆ, ಐನೂರು ಜನ ಇದ್ದಾರೆ ಅಂತ ಹೇಳ್ತಾರೆ. ಹೆಂಗಿದೆ ಸರ್ ಟೀಮ್ ವರ್ಕ್ ನಿಮ್ದು?
ಸರ್ ಈ ಥರ ನಾವೀಗ ಐನೂರು ಜನ ಆರ್ನೂರು ಜನ ಇದ್ದಾರೆ ಅಂತ ಹೇಳ್ತಾರಲ್ಲ ಸರ್, ಈಗ ಹತ್ತು ಎಕರೆ ಆಲದ ಮರ ಇರೋದು ಒಂದೇ, ಹತ್ತು ಕುಂಟೆಯಲ್ಲಿ ಶ್ರೀಗಂಧ ಇರೋದು ಒಂದೇ. ಮತ್ತೆ ಎಷ್ಟೇ ಎಕರೆ ಇದ್ರೂ ಅದಕ್ಕೆ ಆದ ಲೇಬರ್ ನನ್ನ ಹತ್ರ ಇದ್ದಾರೆ. ಒಂದೊಂದು ಬ್ಯಾಚಲ್ಲಿ ಹತ್ತು ಜನ ಹದಿನೈದು ಜನ ವರ್ಕ್ ಟೀಮು ಟೀಮ್ ಇದೆ. ಐವತ್ತು ಜನ ಇದ್ರೆ ಸಾಕು, ಐನೂರು ಐನೂರು ಎಕರೆ ಕೆಲಸ ಮಾಡ್ಬೋದು. ಐನೂರು ಜನನೇ ಬೇಕು ಅಂತ ಏನೂ ಇಲ್ಲ.
ಆ ತರ ಇದೆ ಕ್ವಾಲಿಟಿ.
ಆರ್ನೂರು ಜನ ಇರಬೇಕು ಅಂತ ಏನಿಲ್ಲ, ಐವತ್ತೇ ಜನ ಸಾಕು. ಒರಿಜಿನಾಲಿಟಿ, ಕ್ವಾಲಿಟಿ ಮತ್ತು ವರ್ಕರ್ಸು, ನಾವು ಮಾಡೋ ಕೆಲಸ, ನಮ್ಮ ಸ್ಟ್ರೆಂತು, ನಾವು ವರ್ಕರ್ಸು ನಾವು ಕಾಪಾಡ್ಕೊ ಹೋದ್ರೆ, ನಮ್ಮ ವರ್ಕಲ್ಲಿ ಕ್ವಾಲಿಟಿ ಮೇಂಟೈನ್ ಮಾಡ್ಕೊ ಹೋದ್ರೆ, ಕ್ವಾಲಿಟಿ ಕ್ವಾಂಟಿಟಿ ಎಲ್ಲ ನಮ್ಗೆ ಐವತ್ತೇ ಜನ ಸಾಕು.
ಓಕೆ,
ಐನೂರು ಎಕರೆ ಕೊಟ್ಟರು ನಾನು ಕೆಲಸ ಮಾಡ್ಕೊಡ್ತೀನಿ ಸರ್. ಯಾವುದೇ ಜಿಲ್ಲೆ ಆಗಲಿ, ಯಾವುದೇ ತಾಲೂಕಾಗಲಿ, ಯಾವುದೇ ಊರಾಗಲಿ ನಾನೇ ಬಂದು ಲ್ಯಾಂಡ್ ವಿಸಿಟ್ ಮಾಡಿ ವರ್ಕ್ ಮಾಡ್ಕೊಡ್ತೀನಿ ಸರ್.
ಯಾವ್ದು ಖಂಡಿತ ಸರ್. ಓಕೆ ಸರ್, ಕಂಬ ಹೊರೋದು ಮಾಡೋದು ತರೋದು ಯಾವ್ಯಾವ ಟೈಪ್ ಏನೇನು ಕ್ವಾಲಿಟಿ ಇದೆ?
ಸರ್ ನೋಡಿ ಸರ್, ಕಲ್ಲಲ್ಲಿ ಆರಡಿ, ಏಳಡಿ, ಎಂಟಡಿ, ಒಂಬತ್ತಡಿ, ಹತ್ತಡಿಗಿಂಟು ನಿಮಗೆ ಡಿಸ್ಟ್ರಿಬ್ಯೂಟ್ ಮಾಡಿಕೊಡ್ತೀನಿ.
ಓಕೆ
ಮತ್ತು ಸೈಜಲ್ಲಿ ಆಗ್ಬೋದು, ನೀವು ನಾಲ್ಕು ಐದು, ನಾಲ್ಕು ಆರು, ಆರು ಕಾರ್ ಕೇಳಿದ್ರು ನಾನು ಡೆಲಿವರಿ ಕೊಡ್ತೀನಿ. ಮತ್ತು ಈ ಬೇರೆಯವ್ರಿಗೂ ನಮಗೂ ಏನು ಕಂಪೇರ್ ಅಂದರೆ ಎಂಟಡಿ, ಒಂಬತ್ತಡಿ, ಹತ್ತಡಿ ಕಲ್ಲು ಕೇಳಿದ್ರೆ ಅವರು ಒಂದು ವಾರ, ಹದಿನೈದು ದಿನ, ಒಂದು ತಿಂಗಳಾಗುತ್ತೆ ಅಂತಾರೆ. ನಮ್ದು ಹಂಗಲ್ಲ, ರೆಡಿ ಇರ್ತದೆ.
ಓಕೆ
ಬರೀ ಎರಡರಿಂದ ಮೂರು ದಿನಕ್ಕೆ ನಾನು ಡಿಸ್ಟ್ರಿಬ್ಯೂಟ್ ಮಾಡಿಕೊಡ್ತೀನಿ. ಮತ್ತು ವರ್ಕಲ್ಲಿ ಹೇಳಬೇಕು ಅಂದರೆ ಲೇಬರ್ಗಳ ಈಗ ಒಂದು ವರ್ಕ್ ವಹಿಸಿದ ಮೇಲೆ ನೀವು ನಮ್ಗೆ ಊಟ ತಂದು ಕೊಡಬೇಕು, ಈ ಥರ ತಿಂಡಿ ತಂದು ಕೊಡಬೇಕು, ಅವ್ರಿಗೆ ಏನೋ ಅವ್ರಿಗೆ ಇದು ಮಾಡ್ಬೇಕು, ಆ ವ್ಯವಸ್ಥೆ ಏನೂ ಇಲ್ಲ ಸರ್.
ಹ್ಮ್ ಹ್ಮ್
ಎ ಟು ಝೆಡ್ ತಿಂಡಿ, ಊಟ, ಟ್ರಾನ್ಸ್ಪೋರ್ಟು, ಲೇಬರ್ ಚಾರ್ಜು, ಬಾಟ ಯಾವುದು ಇರಲ್ಲ ಸರ್.
ಹಾ ನಿಮ್ದೆ.
ಎ ಟು ಝೆಡ್ ನಂದೇ ಇರ್ತದೆ. ಒಂದು ಪೋಲ್ಗೆ ಇಷ್ಟು ಅಂತ ಅಮೌಂಟ್ ಚಾರ್ಜ್ ಮಾಡ್ತೀನಿ, ಒಂದೊಂದು ಜಿಲ್ಲೆಗೆ ಒಂದೊಂದು ರೇಟ್ ಇರ್ತದೆ.
ಹಾ
ಪಕ್ಕಾ ವರ್ಕ್ ಮಾಡ್ಕೊಡ್ತೀನಿ ಸರ್.
ಸೂಪರ್ ಸರ್. ಯಾವ ತರ ಸರ್?
ಸರ್ ನೋಡಿ ಸರ್, ನಮ್ಮ ಟೀಮ್ ನೋಡಿ ಸರ್, ಯಾವ ಥರ ವರ್ಕ್ ಮಾಡ್ತಾ ಇದೆ, ಯಾವ ಥರ ಎತ್ಕೊಯ್ತಾ ಇದ್ದಾರೆ ನೋಡಿ ಸರ್. ಕಂಬ ನಮ್ಮದು ಬಾಹುಬಲಿ ಟೀಮ್ ಇದ್ದಂಗೆ ಎಲ್ಲ ಜಿಲ್ಲೆಯಲ್ಲೂ ಎಲ್ಲ ತಾಲೂಕಲ್ಲೂ ಮಾಡ್ತಾರೆ ನೋಡಿ ಸರ್. ನಮ್ಮ ಲೇಬರ್ ನೋಡಿ ಸರ್, ಯಾವ ಥರ ವರ್ಕ್ ಮಾಡ್ತಾ ಇದ್ದಾರೆ ನೋಡಿ ಸರ್. ಹಂಗೆ ಯಾವ ಥರ ಒತ್ಕೊ ಹೋಗ್ತಾ ಇದ್ದಾರೆ.
ಹೌದು
ಕಲ್ಲು ನೋಡಿ ಸರ್, ಯಾವ ಥರ ಇದೆ, ಯಾವ ಥರ ಮಾಡ್ತಾ ಇದ್ದಾರೆ ನೋಡಿ ಸರ್.
ಹೌದು, ಕಲ್ಲಾಗಿರ್ಬೋದು, ಕಂಬ ಆಗಿರ್ಬೋದು, ನೆಡೋದಾಗಿರ್ಬೋದು.
ಹೌದು ಸರ್, ಹೌದು. ವರ್ಕಲ್ಲೂ ಅಷ್ಟೇ ಸರ್, ಒಂದು ಚೂರು ಕಾಂಪ್ರಮೈಸ್ ಇಲ್ಲ.
ಓಕೆ
ಹಂಡ್ರೆಡ್ಗೆ ಹಂಡ್ರೆಡ್ ವರ್ಕ್ ಇರ್ತದೆ. ಕ್ವಾಲಿಟಿ ಆಗಲಿ ಕ್ವಾಂಟಿಟಿ ಆಗಲಿ ಪರ್ಫೆಕ್ಟ್ ಆಗಿರ್ತದೆ ಸರ್.
ಹ್ಮ್ ಹ್ಮ್ ಸರ್, ಆಳ ಎಷ್ಟು ಆಳ ಹಾಕ್ತೀರಿ ಸರ್? ಯಾವ ತರ ಜೋಡ್ ಕಂಬ ಯಾವ ತರ?
ಸರ್ ಆಳ ನೋಡೋದಾದ್ರೆ ಎರಡು ಅಡಿ ಗುಂಡಿ ತೆಗಿತೀವಿ ನೋಡಿ ಸರ್.
ಹಾ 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 ಓಕೆ
ಎರಡು ಅಡಿ ಗುಂಡಿ ಹೋದ್ರೆ ಎರಡು ಅಡಿ ಗುಂಡಿ ಈ ನೇರಕ್ಕೆ ಬರುತ್ತೆ. ಏಳು ಅಡಿ ಕಲ್ಲಾದ್ರೆ ಐದು ಅಡಿ ಸಿಗುತ್ತೆ, ಎಂಟು ಅಡಿ ಕಲ್ಲಾದ್ರೆ ಆರು ಅಡಿ ಹೈಟ್ ಸಿಗುತ್ತೆ ಸರ್.
ಓಕೆ ಕಂಬ ಏನು ಅಳಗಾಡೋದಾಗ್ಲಿ ಡೊಂಕ ಸೊಂಕ?
ಪರ್ಫೆಕ್ಟ್ ಆಗಿರುತ್ತೆ ಸರ್ ವರ್ಕು, ಯಾವುದೇ ರೀತಿ ಕಂಪ್ಲೀಟ್ ಇರಲ್ಲ ಸರ್. ಮತ್ತೆ ನಮ್ಮ ಕಡೆಯಿಂದ ಇಪ್ಪತ್ತೈದು ವರ್ಷ ಲೇಬರ್ ಸರ್ವಿಸ್ ಕೊಟ್ಟಿದ್ದೀನಿ.
ಇಪ್ಪತ್ತೈದು ವರ್ಷ.
ಇಪ್ಪತ್ತೈದು ವರ್ಷ ಲೇಬರ್ ಸರ್ವಿಸ್ ಕೊಟ್ಟಿದ್ದೀನಿ, ಯಾರೂ ಕೊಟ್ಟಿಲ್ಲ ಸರ್. ಯಾಕೆಂದ್ರೆ ನಾನು ಮಾಡೋ ವರ್ಕ್ ಮೇಲೆ ನನಗೆ ನಂಬಿಕೆ ಇದೆ, ನಾನು ಮಾಡೋ ಕ್ವಾಲಿಟಿ ಕ್ವಾಂಟಿಟಿ ಎಲ್ಲ ವರ್ಕ್ ಮೇಲೆ ನಂಬಿಕೆ ಇರೋದ್ರಿಂದ. ಮತ್ತೆ ಟಾಟಾ ಕಡೆಯಿಂದ ಇಪ್ಪತ್ತೈದು ವರ್ಷ ಗ್ಯಾರಂಟಿ ಇದೆ. ಇಪ್ಪತ್ತೈದು ವರ್ಷ ಟಾಟಾದವ್ರು ಕೊಟ್ಟಿದ್ರೆ ಇಪ್ಪತ್ತೈದು ವರ್ಷ ಲೇಬರ್ ಕಡೆಯಿಂದ ನಾನು ಕೊಟ್ಟಿದ್ದೀನಿ ಸರ್ ಸರ್ವಿಸ್.
ಓಕೆ ಸರ್, ಯಾವುದೇ ತರ ರಸ್ಟ್ ಗಿಸ್ಟ್ ಏನ್ ಬರಲ್ಲ ಅಂತೀರಾ?
ಯಾವುದೇ ರೆಸ್ಟು ಇರಲ್ಲ ಸರ್. ಇದು rust proof, hundred G S M zinc coated ಆಗಿರೋದ್ರಿಂದ ಒಂದು ಚೂರು ರೆಸ್ಟ್ ಹಿಡಿಯಲ್ಲ ಸರ್.
ಓಕೆ ಅಲ್ವಾ ಕ್ವಾಲಿಟಿಯಲ್ಲಿ.
ಹೌದು ಸರ್,
ಓಕೆ ಸರ್, ಈಗ ಸುಮಾರು ಒಂದು ಸಾವಿರಾರು ವರ್ಕ್ ಮಾಡಿ ಅಂತ ಹೇಳಿದ್ರಿ.
ಕ್ವಾಲಿಟಿಯಾಗಿ ಹೌದು ಸರ್.
ಏನ್ ಸರ್ ಈಗ ರೈತರಿಗೆ ಸುಮಾರು ಜಮೀನು ಒತ್ತುವರಿ ಆಗೋದು, ಆ ತೋಟಗಳು ಹಾಳಾಗೋದು, ಅಣ್ಣತಮ್ಮರ ಮಧ್ಯೆ ಜಗಳ ಬರೋದು, ಬಾಜು ಹೊಲ್ದವ್ರ ಜೊತೆ ಜಗಳ ಬರೋದು, ಸರ್ ಏನ್ ಸರ್ ಇವಕ್ಕೆಲ್ಲ ಏನಂತ ಹೇಳ್ತಾರ?
ಸರ್ ಈ ಜಮೀನು ವಿಚಾರಗಳಲ್ಲಿ ಸ್ವಂತ ಅಣ್ಣ ತಮ್ಮಿದ್ದರೆ ವೈರಿಗಳಾಗ್ತಾರೆ. ಮತ್ತೊಂದು, ಈಗ ಲ್ಯಾಂಡ್ ವಿಚಾರದಲ್ಲಿ ಬಂದಾಗ ಒಳಗಡೆ ಬೆಳೆ ಶ್ರೀಗಂಧ ಆಗ್ಬೋದು, ತೆಂಗು ಆಗ್ಬೋದು, ಅಡಕೆ, ಮತ್ತೊಂದು ಹಣ್ಣಿನ ಗಿಡ, ಎಲ್ಲ ಥರದ ಮಾವು, ಎಲ್ಲ ಥರದ ಹಣ್ಣುಗಳ ಗಿಡ ಇರುತ್ತೆ. ನಾವು ಒಂದು ಕಿತ ತಂತಿ ಬೇಲಿ ಹಾಕ್ಸಿದ್ರೆ ನಲ್ವತ್ತರಿಂದ ಐವತ್ತು ವರ್ಷ ಬಾಳಿಕೆ ಬರುತ್ತೆ. ಒನ್ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ ಎಲ್ಲೋ ಎಲ್ಲೆಲ್ಲೋ ಖರ್ಚು ಮಾಡಿಕೊಂಡು ದುಡ್ಡುಗಳು ಇನ್ವೆಸ್ಟ್ಮೆಂಟ್ ಮಾಡ್ತಾರೆ, ವೇಸ್ಟ್ ಆಗುತ್ತೆ.
ಹೌದು
ಈ ತಂತಿ ಬೇಲಿ ಹಾಕ್ಕೊಂಡು ಜಮೀನು ಹದ್ಬಸ್ತ್ ಮಾಡ್ಕೊಂಡ್ರೆ ಪರ್ಫೆಕ್ಟಾಗಿ ಮೂವತ್ತರಿಂದ ನಲ್ವತ್ತು ವರ್ಷ ಬಾಳಿಕೆ ಬಂದೇ ಬರುತ್ತೆ.
ಸರ್, ಬಾಜು ಜಮೀನಿನ ಜೊತೆಗೂ
ಪರ್ಫೆಕ್ಟ್. ಪರ್ಫೆಕ್ಟ್ ಆಗಿರುತ್ತೆ. ಅಕ್ಕಪಕ್ಕ ಯಾವುದೇ ಜಮೀನ್ದು ತಗರಲಿರಲ್ಲ, ಯಾವ್ದು ಇವ್ರದ್ದು ಅದ್ಬಸ್ತು ಅಂತ ಕವರ್ ಆಗಿರುತ್ತೆ. ಮತ್ತೆ ಮಕ್ಕಳು ಮೊಮ್ಮಕ್ಳು ಯಾರೇ ಬಂದ್ರು ಒಂದು ಚೂರು ಟೆನ್ಷನ್ ಇರಲ್ಲ, ಲ್ಯಾಂಡ್ ಕ್ಲಿಯರಿಟಿ ಇರುತ್ತೆ ಸರ್.
ಗೇಟ್ ಹಾಕೊಳ್ಳೋದು, ಚಾವಿ ಹಾಕೊಳ್ಳೋದು, ಹೋಗ್ತಾ ಇರೋದು.
ಗೇಟ್ ಹಾಕೊಂಡು ನೋಡಿ ಸರ್, ಇವ್ರನ್ನ ಕೇಳಿ ಸರ್ ಯಾವ ತರ ಮಾಡ್ಕೊಟ್ಟಿದ್ದೀನಿ. ಇಲ್ಲಿ ಓನರ್ ಮಾತಾಡ್ತಾರೆ ನೋಡಿ ಸರ್, ಯಾವ ತರ ಮಾಡ್ಕೊಟ್ಟಿದ್ದೀನಿ ಕೇಳಿ ಸರ್, ಅವ್ರ ಬಾಯಲ್ಲೇ ಕೇಳಿ ಸರ್.
ಸರ್ ಈಗ ನಿಮ್ಮನ್ನ ಮೀಟ್ ಆಗ್ಬೇಕಾಯ್ತು ಅಂದ್ರೆ ನಂಬರ್ ಇರುತ್ತೆ, ಡೈರೆಕ್ಟ್ ಆಗಿ ಬರ್ಬೇಕಾದ್ರೆ ಏನು ಆಫೀಸ್ ಅಡ್ರೆಸ್ ಏನಾದ್ರು ಇದೆಯಾ?
ಸರ್ ನೋಡಿ ಸರ್, ಈಗ ನಂದು ಮದ್ದೂರಲ್ಲಿ ಆರ್ ಎಂ ಎಂಟರ್ಪ್ರೈಸಸ್ ಅಂತ ಆಫೀಸ್ ಇದೆ.
ಹ್ಮ್
ಮತ್ತು ನೀವು ಇಲ್ಲಿಗಾರ ಬರ್ಬೋದು, ಮತ್ತು ಲ್ಯಾಂಡಲ್ಲೇ ಇದ್ಕೊಂಡು ನನಗೆ ಲ್ಯಾಂಡ್ ವಿಸಿಟ್ ಮಾಡಿ ನಂದು ಬೌಂಡ್ರಿ ಕವರ್ ಮಾಡಿ ಎಷ್ಟು ಬರುತ್ತೆ, ಏನು ಖರ್ಚೆಲ್ಲ ವೆಚ್ಚ ಖರ್ಚು ವೆಚ್ಚ ಎಲ್ಲ ತಿಳಿಸ್ಕೊಡಿ ಅಂದರು ನಾನೇ ಬಂದು ಲ್ಯಾಂಡ್ಗೆ ನಿಮಗೆ ಯಾವ ಥರ ಇರುತ್ತೆ ಖರ್ಚು ವೆಚ್ಚ ಎಲ್ಲ ನಾನೇ ನಿಮಗೆ ಮಾಹಿತಿ ಕೊಟ್ಟು ಮತ್ತೆ ನೀವು ಹೇಳಾದ್ಮೇಲೆ ನಾನು ವರ್ಕ್ ಸ್ಟಾರ್ಟ್ ಮಾಡ್ತೀನಿ.
ಓಕೆ,
ಐದು ಎಕರೆ ಇದ್ದರೆ ಕೇವಲ ನಾಲ್ಕು ದಿನದಲ್ಲಿ ಕೆಲಸ ಮಾಡ್ಕೊಡ್ತೀನಿ. ಕೇವಲ ನಾಲ್ಕೇ ನಾಲ್ಕು ದಿನದಲ್ಲಿ ನಿಮಗೆ ಕೆಲಸವನ್ನು ಮಾಡ್ಕೊಡ್ತೀನಿ.
ಐದು ಎಕರೆ ಕೆಲಸ ಬರೀ ನಾಲ್ಕು ದಿನದಲ್ಲಿ.
ನಾಲ್ಕು ದಿನದಲ್ಲಿ ಕೆಲಸ ಮಾಡ್ಕೊಡ್ತೀನಿ. ಐನೂರು ಎಕರೆ ಕೆಲಸ ಕೊಟ್ಟರು ಮಾಡ್ತೀನಿ, ಐವತ್ತು ಎಕರೆ ಕೊಟ್ಟರು ಮಾಡ್ತೀನಿ. ಪರ್ಫೆಕ್ಟ್ ಆಗಿರುತ್ತೆ.
ಓಕೆ
ಜಿನಿಯನ್ ಲೇಬರ್ ಇದ್ದರೆ ನೀವು ಯಾವುದೇ ಕೆಲಸದಲ್ಲಿ ಕಾಂಪ್ರಮೈಸನ್ ಇಲ್ಲ, ಎಲ್ಲ ಪರ್ಫೆಕ್ಟ್ ಆಗಿರುತ್ತೆ ಸರ್. ನೀವು ಒಂದು ಕಾಲ್ ಮಾಡಿದ್ರೆ ಸಾಕು, ನನ್ನ ನಂಬರು ಡಿಸ್ಪ್ಲೇಲಿ ಇರುತ್ತೆ, ನೀವು ಕಾಲ್ ಮಾಡಿ. ಮತ್ತೆ ಆಫೀಸ್ ನೋಡಬೇಕು ಅಂದರೆ ಆರ್ ಎಂ ಎಂಟರ್ಪ್ರೈಸಸ್ ಅಂತಿದೆ, ಮದ್ದೂರ್ಗೆ ಬಂದರೆ ಸಾಕು, ನಾನೇ ಆಫೀಸ್ ಕರ್ಕೋಗಿ ನಂದೆಲ್ಲ ಮಾಹಿತಿ ಎಲ್ಲ ನಿಮ್ಗೆ ಹೇಳಿ ನಿಮ್ಗೆ ಯಾವ್ಯಾವ ಥರ ಬೇಕು ಎಲ್ಲ ನಾನು ತೋರಿಸ್ತೀನಿ, ಡಿಸ್ಪ್ಲೇಲೇ ತೋರಿಸ್ತೀನಿ, ನಾನು ವರ್ಕ್ ಮಾಡಿರೋದು ತೋರಿಸ್ತೀನಿ. ಆಮೇಲೆ ನೀವು ನನಗೆ ಕೆಲಸ ಕೊಡಿ ಸರ್.
ಓಕೆ ಸರ್, ಇಷ್ಟೆಲ್ಲ ತಿಳಿಸ್ಕೊಡಿ. ಹಾಯ್ ಸರ್, ನಮಸ್ತೆ ಸರ್, ಹೇಗಿದ್ದೀರಾ?
ನಮಸ್ತೆ,
ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀವಿ ಸರ್, ಆರಾಮ್.
ಸೊ ಇವತ್ತು ನಮ್ ಜೊತೆ ರವಿ ಸರ್ ಇದ್ದಾರೆ. fencing ರವಿ ಅಂತಾನೆ ಫೇಮಸ್ ಅವರು.
ಹೌದು.
ಇಡೀ ಕರ್ನಾಟಕದಲ್ಲಿ ಸುಮಾರು ಒಂದ್ ನೂರಾರು ವಿಡಿಯೋಗಳು ಜಾಸ್ತಿನೇ ಇದಾವ. ಸರ್ ಯಾವ ತರ ಸರ್ ನಿಮ್ ತೋಟಕ್ಕೆಲ್ಲ ಹಾಕೊಟ್ರು ತಂತಿ ಬೇಲಿ fencing ಅಂತ ಹೇಳಿದ್ರು, ಎಲ್ಲ ತಿಳಿಸ್ಕೊಡಿ ಸರ್ ಎಲ್ಲ.
ಇಲ್ಲ, fencing ನಮ್ಮ ರವಿಯವರು ಹೋಗಿ ನಮಗೆ ಇಲ್ಲಿ ತುಂಬ ಪ್ರಾಬ್ಲಮ್ ಇತ್ತು ತೋಟ. ಇಲ್ಲಿ ಎಲ್ಲ ಬ- ಬೆಳೆಗಳು, ಯ- ಇದು ಪರಂಗಿ ಇತ್ತು, ನಿಂಬೆ ಗಿಡ ಇತ್ತು, ಸೀಬೆ ಗಿಡ ಇತ್ತು, ತೆಂಗಿನ ತೋಟ ಇದೆ, ಬಾಳೆ ಇದೆ, ಮತ್ತು ಯಾವುದೇ ಥರದ ಆಮೇಲೆ ಚ ಗಂಧದ ಮರ ಇದೆ. ಇವೆಲ್ಲ ಅದಕ್ಕೂ ಇಲ್ಲಿ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಇತ್ತು. ಏಕೆಂದರೆ ನಾವು ಕಾಯ್ಕೊಳಕ್ಕಾಗಲ್ಲ ಇಪ್ಪತ್ನಾಲ್ಕು ಗಂಟೆನೂ. ತುಂಬ ಆವಾಗ ಬ- ರವಿಯವ್ರನ್ನ ಹೋಗಿ ಮೀಟ್ ಮಾಡ್ದೋ, ಹಿಂಗೆ ಫೆನ್ಸ್ ಹಾಕ್ಸ್ಕೊಡಿ ಸರ್ ಹಿಂಗಿದೆ ಅಂತ. ಅದು ಪಾಪ ಅವ್ರು ಬಂದು ಖುದ್ದಾಗಿ ನೋಡಿ ಹಾಂ ತುಂಬ ರೀಸನಬಲ್ ಆಗಿ ಕಡಿಮೆ ಬೆಲೆಯಲ್ಲಿ ಒಳ್ಳೆ ಫೆನ್ಸ್ ಹಾಕ್ಕೊಟ್ರು. ನೋಡಿ, ಒಳ್ಳೆ ಫೆನ್ಸ್ ಹಾಕಿ ಗೇಟ್ ಹಾಕಿದ್ಮೇಲೆ ಈಗ ಒಳ್ಳೆ ತೋಟ ಅನಿಸ್ಕತ್ತು ಮತ್ತು ಬೆಳೆಗಳನ್ನು ರಕ್ಷಣೆ ತುಂಬ ಚೆನ್ನಾಗಾಯಿತು.
ಓಕೆ ಓಕೆ,
ಯಾವುದೇ ರೈತನಾಗಲಿ ಭೂಮಿಗೆ ಎಷ್ಟು ಬೇ ನಾವು ಬಂಡವಾಳ ಹಾಕಿದ್ರು ಫೆನ್ಸ್ ಬೇಕೇ ಬೇಕು. ತುಂಬ ಒಳ್ಳೆ ಇದು. ಮತ್ತು ನಮ್ಮ ತೋಟ ಸೆಕ್ಯೂರಿಟಿ ಇರ್ತದೆ, ಯಾರೇ ಆಗಲಿ ಪಾಪ ತೊಂದರೆ ಆಗಲ್ಲ. ಅವಾಗ
ಯಾರೇ ಈಗ ಪ್ರಾಣಿನೂ ಬರಲ್ಲ,
ಪ್ರಾಣಿನೂ ಬರೋದಿಲ್ಲ, ಯಾವುದೇ ಥರದ ಇವು ಜನಗಳ ವರ್ತನೂ ಇರೋದಿಲ್ಲ. ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಇತ್ತು ಎಲ್ಲ. ಇಲ್ಲಿ
ಏನು ಪ್ರಾಬ್ಲಮ್ ಎಲ್ಲ ಫೇಸ್ ಮಾಡ್ತಾ ಇದ್ರಿ ಸರ್ ನೀವು?
ಇಲ್ಲಿ ಬೆಳೆಗಳು ನಾವೇನೇ ಬೆಳೆದ್ರು ನಮ್ಮ ಕೈಗೆ ಸಿಗ್ತಿರ್ಲಿಲ್ಲ ಸರ್. ನಾವು ಹೊರಗಡೆಯಿಂದ ಬಂದು ನೋಡೋ ಅಷ್ಟೊತ್ತಿಗೆ ಭಾಳ ಕಿತ್ಕೊಂಡು ಹೊರ್ಟೋಗೋರು ಎಲ್ಲ ಇದಾಗೋದು.
ಹಾ, ಕೀಳ್ಕೊಂಡು. ಹಾ
ನಾವು ಯ- ದಿನ ನಾವು ಅವ್ರ ಹತ್ರ ಜಗಳ ಮಾಡೋಕ್ಕಾಗ್ತಿರ್ಲಿಲ್ಲ.
ಹೌದು,
ಈಗ ಫೆನ್ಸ್ ಹಾಕಿದ್ರೆ ನಮ್ಮ ಬ- ತೋಟಕ್ಕೆ ಸೆಕ್ಯೂರಿಟಿ
ಗೇಟ್ ಅಂತೂ ರೆಡಿ ಆಗಿಬಿಟ್ಟಿದೆ.
ಈಗ ಗೇಟು ಎಲ್ಲ ಹಾಕ್ಸಿ ಈಗ ಏನಾಗುತ್ತೆ, ಬೀಗ ಹಾಕೊಂಡು ಹೊಟ್ಟೋದ್ರೆ ಯಾರದು ಕೂಡ ತೊಂದರೆಗಳಿರೋದಿಲ್ಲ.
ಹ್ಮ್ ಓಕೆ
ಯಾವುದಿಲ್ಲ. ನಾವು ಎಷ್ಟೇ ಇದಾಗಲಿ ತೋಟ ಇದು ಮಾಡಿದ್ರೆ ಬೇಲಿ ಫೆನ್ಸ್ ಬೇಕೇ ಬೇಕು. ತುಂಬಾ ಚೆನ್ನಾಗಿ ಅಚ್ಚುಕಟ್ಟಾಗಿ ಹಾಕೊಟ್ಟಿದ್ದಾರೆ.
ಓಕೆ
ಮತ್ತು ಯಾವುದೇ ಬೆಳೆಗಳು ಕೂಡ ಈಗ ತುಂಬಾ ಸಮೃದ್ಧಿಯಾಗಿ ಬೆಳೀತಾ ಇದೆ, ಎಲ್ಲ ಚೆನ್ನಾಗೇ ಬರ್ತಾ ಇದೆ.
ಓಕೆ ಓಕೆ
ರೈತರಿಗೆ ಆಗಲಿ ಇದಕ್ಕೆ ತೋಟಕ್ಕೆ ಒಂದು ಫೆನ್ಸ್ ಇರ್ಲೇಬೇಕು.
ಸರ್, ಈಗ ನಮ್ ರೈತ ಬಾಂಧವರು ಸುಮಾರೆಲ್ಲ ತೋಟದ ಬೆಳೆಗಳು, ಜಮೀನು, ಸೊ ಅವ್ರಿಗೆ ಏನಂತ ಹೇಳ್ತಾರೆ ಸರ್? ಎಲ್ಲೆಲ್ಲೋ ದುಡ್ಡು ಖರ್ಚು ಮಾಡ್ತಾರೆ.
ಏನೇ ದುಡ್ಡು ಖರ್ಚು ಮಾಡಿದ್ರು ತೋಟ ಮಾಡಬೇಕು ಅಂತಂದ್ರೆ ಫಸ್ಟ್ ಫೆನ್ಸ್ ಹಾಕ್ಬೇಕು. ಫೆನ್ಸ್ ಹಾಕಿದ್ಮೇಲೆನೆ ತೋಟ ಮಾಡಿ. ಇಲ್ಲಿಯವರೇ ತೋಟಕ್ಕೆ ಸೆಕ್ಯೂರಿಟಿ ಇರೋದಿಲ್ಲ. ಮತ್ತು ಫೆನ್ಸ್ ಹಾಕಿದ್ಮೇಲೆ ತೋಟಗಳನ್ನ ನೀವೇನೇ ಮಾಡಿದ್ರು ನಮ್ಮ ಇಷ್ಟದಂತೆ ಒಳ್ಳೊಳ್ಳೆ ತೋಟಗಳನ್ನ, ಹಣ್ಣಿನ ಬೆಳೆಗಳು, ತೆಂಗು, ಬಾಳೆ ಎಲ್ಲಾನು ಬೆಳಿಬೋದು.
ಓಕೆ
ಅದರಿಂದ ತುಂಬಾ ಆದಾಯನೂ ಇದೆ, ಒಳ್ಳೆ ವರ್ಕೌಟ್ ಆಗುತ್ತೆ, ತುಂಬಾ ಚೆನ್ನಾಗಿ ಇರ್ತದೆ, ತೋಟನೂ ಚೆನ್ನಾಗಿರ್ತದೆ ನೋಡೋಕ್ಕೆ ತುಂಬಾ ಸಂತೋಷ.
ಓಕೆ ಸರ್, ಈಗ ಹಾಕ್ಸಿ ಕೊಟ್ಟಿದಾರಲ್ವಾ ಸರ್, ಯಾವ ತರ ಸರ್ ಕಂಬ ಗಿಂಬ ಎಲ್ಲ ಕ್ವಾಲಿಟಿ ವೈಸು, ತಂತಿ ವೈಸು ಏನ್ ಗ್ಯಾರಂಟಿ ಕೊಟ್ಟಿದ್ದಾರೆ, ಯಾವ ತರ ಹೇಳ್ತಾರೆ ಸರ್, ಏನಂತಂತಾರೆ?
ಹ್ಮ್ ಕಂಬ ಕೂಡ ಇದು ಏಳು ಅಡಿ ಕಂಬ ಹಾಕಿರೋದು, ಎರಡು ಅಡಿ ನಾಟು ನೆಟ್ಟಿದೀವಿ, ಇನ್ನು ಐದು ಅಡಿ ಮೇಲಿದೆ.
ಹ್ಮ್
ಮೆಸ್ಸು ಕೂಡ ಇದಿದೆ, ಮೂರ್ ಲೈನ್ ತಂತಿ ಬಂದಿದೆ, ಮುಳ್ತಂತಿ.
ಓಕೆ
ಆಮೇಲೆ ಇವೆಲ್ಲ ಟಾಟಾ ವೈರ್ ಆಗಿರೋದ್ರಿಂದ ಒಳ್ಳೆ ಬಾಳಿಕೆ ಬರುತ್ತೆ.
ಹಾ ಹಾ ಓಕೆ
ಕಲ್ಲುಗಳು ಕೂಡ ತುಂಬಾ ಚೆನ್ನಾಗಿದೆ.
ಸರ್, ಕಲ್ಲು ಏನು ಯಾವ್ದು ಬೆಂಡ ಆಗೋದು ಆ ತರ ಏನು ಇಲ್ಲಲ್ಲ?
ಏನಿಲ್ಲ ಏನಿಲ್ಲ, ಎಷ್ಟು ವರ್ಷ ಆದ್ರೂ ಒಳ್ಳೆ ಸೂಪರ್ ಆಗದೆ, ಒಳ್ಳೆ ಸ್ಕ್ವೇರ್ ಟೈಪ್ ಅಲ್ಲಿ ಇದೆ, ಎಲ್ಲ ತುಂಬಾ ಚೆನ್ನಾಗಿದೆ ಸರ್.
ಹಾ ಓಕೆ ಕ್ವಾಲಿಟಿಯಲ್ಲಿ ಏನು ಕಾಂಪ್ರಮೈಸ್ ಇಲ್ಲ, ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ.
ಕಾಂಪ್ರಮೈ ಕ್ವಾಲಿಟಿನೂ ಇಲ್ಲ, ಫೆನ್ಸ್ ಹಾಕುವಾಗ್ಲೂ ಅಷ್ಟೇ, ನೆಡುವಾಗ್ಲೂ ಕೂಡ ಒಳ್ಳೆ ಸ್ಕಿಲ್ ವರ್ಕರ್ ಇದ್ದಾರೆ.
ಓಕೆ
ಎಲ್ಲ ಇದನ್ನು ಕೂಡ ನೀಟಾಗಿ ಮಾಡ್ಕೊಡ್ತಾರೆ ಸರ್.
ಸರ್, ರೈತರು ಯಾವುದೇ ಜಿಲ್ಲೆಯಲ್ಲಿ ಆದ್ರೂ ಮಾಡಿಸ್ಕೋಬೋದಲ್ವಾ?
ಏನು ಎಲ್ಲ ಜನರು ಎಲ್ಲಾ ರೈತರು ಕೂಡ ಮಾಡಿಸ್ಕೋಬೇಕಾದಂತ ಅವಶ್ಯಕತೆ ಇದೆ.
ಓಕೆ
ತುಂಬಾ ಒಳ್ಳೇದು. ಇವತ್ತಿಗೆ ನೀವು ನಾಲ್ಕು ಕಾಸು ಜಾಸ್ತಿ ಆಯ್ತದೆ ಅಂತ ಹಿಂದೆ ಮುಂದೆ ನೋಡ್ಬೇಡಿ, ತುಂಬಾ ಚೆನ್ನಾಗಿದೆ.
ಹೌದು
ಇಲ್ಲ ತೋಟ ಬೆಳಿಬೇಕು ಅಂದ್ರೆ ಫೆನ್ಸ್ ಬೇಕೇ ಬೇಕು.
ಹೌದು, ನಮ್ಮ ರಕ್ಷಣೆ ನಾವು ಮಾಡ್ಕೊಂಡಾಗುತ್ತೆ ತೋಟದ್ದು.
ನಮ್ಮ ರಕ್ಷಣೆ ನಮಗ್ ಬೇಕು, ಎಲ್ಲೇ ಇದಾದ್ರು.
ಖಂಡಿತ. ಓಕೆ ಸರ್, ಧನ್ಯವಾದಗಳು ಸರ್.
ತುಂಬಾ ಸಂತೋಷ ಸರ್, ತುಂಬಾ ನನ್ನ ನಮಸ್ತೆ ಸರ್.
ನಮಸ್ಕಾರ ಸರ್.